ಯೂಟ್ಯೂಬ್ ಪೋಂಡ ಸೀನ್ ಅವು ಪಕ್ಕಡೆ.
ಅದು ಮಾವಿನಕಾಯಿ.
ಮಾವಿನಕಾಯಿ.
ನಮ್ಮ ಐತೆ ಟ್ರೆಕ್ಕಿಂಗ್ ಪಿದಾಡ್ತ ಮಾತ ಅಂಚ ಫುಲ್ ಜಾಲಿ ಮಲ್ಪ ಕೈನಿ.
ಇದು ಕೇಪುಲ ಪೂ ಪನ್ಪೇರ್.
ಎಕಡೆ ತುಳುಟು ಪಾತೆರೊಂದಿತ್ತಾರೆ.
ಇದು ಕೇಪುಲ ಪೂ ಪನ್ಪೇರ್ ನಿಕ್.
ಏ ಬೇಸ್ ಮಾಡ್ಬೇಡಪ್ಪ ನೀ.
ಜೈ ತುಳುನಾಡ್.
ಯೂಟ್ಯೂಬ್ ಪೋಂಡ ಸೀನ್ ಅವು ಪಕ್ಕಡೆ. ಒಂಜಿ ಫ್ಲಾಗ್ ಬಾಡ್ರೆ ಗೊತ್ತಿಜ್ಜಿ ಈ ಜನಕ್ಕೆ ಇಚ್ಚಿನ.
ಇದು ಯಾವ ಇದು ಕಮ್ಮಿದ ವ್ಲಾಗ?
ಕಮ್ಮಿದ ಬ್ಲಾಗ್.
ಎಷ್ಟು ಫಾಲೋವರ್ಸ್ ಇದ್ದಾರೆ ನಿಮ್ಗೆ?
ನನಗೆ 500.
500 ಫಾಲೋವರ್ಸ್ ಇಟ್ಕೊಂಡು ನೀವು ವ್ಲಾಗ್ ಮಾಡ್ತೀರಾ?
500 ಕೆ.
ಯಾ ಯಾ.
ಆತ ಒಂದು.
ಮಾವಿನಕಾಯಿದು ಇದು ನೋಡಿ ನೋಡಿ, ಇದನ್ನು ಫೋಕಸ್ ಮಾಡಿ. ಅದು ಮಾವಿನಕಾಯಿ.
ಮಾವಿನಕಾಯಿ.
ಅದು ಗೇರು ಬೀಜ, ಸಾರಿ, ಗೇರು ಬೀಜ.
ನಮ್ಮ ಐತೆ ಟ್ರೆಕ್ಕಿಂಗ್ ಪಿದಾಡ್ತ ಮಾತ ಅಂಚ ಫುಲ್ ಜಾಲಿ ಮಲ್ಪು ಕೈನಿ.
ಓಕೆ.
ತುಳುನಾಡ್ ಮಾತ ಎಕ್ಸ್ಪ್ಲೋರ್ ಮಲ್ಪುಗ.
ನಿಕ್ಲೆಗ್ ಕಾಡು ಪುನ ದೈಕುಲು ಇತ್ತೆ ನಿಕ್ಲೆಗ್ ಸಿಟಿ ಟುಲ್ಲರ್ ದಾಲ ತೋಜುಜಿ. ನಿಕ್ ಕೇಪುಲ ಪೂತ ದೈ ಪನ್ಪೇರು. ನೆಟ್ ಕೆಂಪು ಕಾಯಿ, ಕೆಂಪು ಪೂ ಪೂರ ಆಪುಂಡು. ಉಂದು ಎಂಕ್ಲೆಗ್ ತುಳುವೆರೆಗ್ ಮಸ್ತ್ ಇಂಪಾರ್ಟೆಂಟ್ ಪೂ. ಇತ್ತ ಜನಕ್ಲೆ ಪೂರ ಗೊತ್ತುಜ್ಜಿ, ಮಲ್ಲಿಗೆ ಅವು ಪೂರ ಪನ್ಪೇರು. ನೆಕ್ ಪೂ ಗಿತ್ತಿನ ತಂಜಿ ಪಾವಿತ್ರ್ಯತೆ ಒಲ್ಲ ಇಜ್ಜಿ. ಇದು ನೋಡಿ, ಇದು ಕೇಪುಲ ಹೂ. ಇದು ಕೇಪುಲ ಪೂ ಪನ್ಪೇರು.
ಎಕಡೆ ತುಳುಟು ಪಾತೆರೊಂದಿತ್ತಾರೆ.
ಇದು ಕೇಪುಲ ಪೂ ಪನ್ಪೇರು ನಿಕ್. ನೆಟ್ ಕೆಂಪದ ಕಾಯಿ ಆಪುಂಡು. ಎಂಕ್ಲೆ ಎಲ್ಲಿ ಪುನಃ ತಿಂದು ಗೊಬ್ಬರ ಪೂರ ದೇವರಿಗೆ ಪೂಜೆ ಪೂರ.
ಇಂಚ ಪ್ಲಾಸ್ಟಿಕ್ ಮಾತ ದಕ್ಕಿರ್ ಬಂದು.
ಬೊಕ ಒಂದು ಬಾಸಜನ್ ನಕುಲು.
ಇಂಚ ದಕ್ಕ ದಕ್ಕದ ನಮ್ಮ ಇಂಚಿನ ಟ್ರೆಕ್ಕಿಂಗ್ ಪ್ಲೇಸ್ ಮಾತ ಐತೆ, ಕಂಟ್ರೋಲ್ ಮಲ್ತದ.
ಓಲ್ರ ಓಲ್ರ ಓಲ ತುಯರ್ ದಿಕ್ಕಿಜಿ ಬಂದೇಡ ಬೈದಿನಿ.
ಯೋ ಯೋ ಎನ್ನ ಪಿರವುಡು.
ಟ್ರೆಕ್ಕಿಂಗ್ ಸ್ಟಾರ್ಟ್ ಆಯಿನಾತ್ರ ಓ ನನಲ 330 ಮೀಟರ್ ಎತ್ತರಗ್ ಪೋಯೆರುಂಡು. ತೂನಗನೆ ಖುಷಿಲ ಒಂದುಂಡು, ನಮಕ್ ಆಪುನ ಪಂದುಲ ಒಂದುಂಡು. ಹಾ.
ಏ ಬೇಸ್ ಮಾಡ್ಬೇಡಪ್ಪ ನೀ.
ಬೆಲ್ಲ.
18th century ಯಾನ್ಲ ಚೇತುಲು ಬತ್ತು ಒಂದು ಕಲ್ಲ ಎಂಕುಲೆ ಪಡಿ ಮಾತ್ರ ಆ ಟೈಮ್.
ಕುಡ್ಲಡ್ ಆದಾಯಕ್ಕೆ ಬಿದರ್ದ ಮಾರ್ರೆ, ಚೇತನ ಲೇಟ್ ಆಯ್ತು, ಯಾರು ಬತ್ತಿನ ಏಲ್ ಕಾಲೈಕ್.
ಅಂಚನೆ ಮದಿಮೆ ಬಿದಾರ್ನತ.
ಕೊಣಾಜೆ ಕಲ್ಲು ಉಂಡತ ಬೆದ್ರದ ಪಡು ಕೊಣಾಜೆಡ್ ಇಪ್ಪುನು, ಐಕಾತ್ರ ಕೊಣಾಜೆ ಕಲ್ಲು ಪನ್ಪುನು. ಉಂದು ಕುಡ್ಲಡ್ದ್ ಒಂಜಿ 44 ಕಿಲೋಮೀಟರ್ ಉಂಡು, ಒಂಜಿ ಒಂಜಿ ಗಂಟೆ ಸಾದಿ ಉಂಡು. ಬೊಕ್ಕ ಬೆದ್ರಡ್ದ್ ಒಂಜಿ 80 ಕಿಲೋಮೀಟರ್ ಉಂಡು. ಉಂದು ಬೆದ್ರಡ್ದ್ ಶಿರ್ತಾಡಿ ಪೋಪುನ ಸಾದಿಡ್ ತಿಕ್ಕುಂಡು. ಉಂದು ಸಾಧಾರಣ ಒಂಜಿ 344 ಮೀಟರ್ ಎತ್ತರ ಉಂಡು.
ಎಂಕುಲು ಪಿದಡ್ದಿನಿ ಗಡಾಯಿಕಲ್ಲ್ಗ್ ಬಂದು ಆಂಡ ಅಲ್ಪ ಗೌರ್ಮೆಂಟ್ ದಕುಲು ಏನ ಬ್ಯಾನ್ ಮಲ್ದೆರ್ ಪೋಪಿನ. ಐಕ್ ಲಾಸ್ಟ್ ಮೂಮೆಂಟ್ ಪ್ಲಾನ್ ಚೇಂಜ್ ಮಲ್ತುದು ಕೊಣಾಜೆ ಕಲ್ಲ್ ಪೋಪಿನ ಪ್ಲಾನ್ ಮಲ್ತಿನಿ. ಅಂಚ ಇತ್ತೆ ಮಾತೆರ್ಲ ಸೇರ್ದ್ ಪೋಪಿನಿ. ಎಂಕುಲು ಇತ್ತೆ ಒಂಜಿ 10% ದಾತ್ ಮಾತ್ರ ಬತ್ತಿನಿ ಮಿತ್ತ್.
10% ಇಜ್ಜಿ.
ನನ ಉಂಡು 90% ಪೋವರೆ ಮಿತ್ತ್. ಎಂಕುಲು ಒಂತೆ ತುಳು ಪೂರ ಫ್ಲಾಗ್ ಪತೊಂದು ಪೋವೊಂದುಲ್ಲ. ತೂಕಲ ಮುಲ್ಪ ಆಲ್ರೆಡಿ ಪೂರ ಮಸ್ತ್ ಜನ ಪೋದು ಮಿತ್ತ್ ಬೈದೆರ್. ಎಂಕುಲು ಪೂರ ಕಾಂಡೆ ಪೋತೆರ್. ಕಾಂಡೆ ನಿಜವಾದ್ ಕಾಂಡೆ ಪೋಂಡ ಮಸ್ತ್ ಎಡ್ಡೆ, ಪುಲ್ಯ ಕಾಂಡೆ ಪೋಡು ಪಂಡ.
ಇತ್ತುಂಡ ಲೇಟ್ ಆಯರಂಡ್. ಟ್ರೆಕ್ಕಿಂಗ್ ಪೋನಗ ಲೇಟ್ ಬರ್ಪುನ ಲೆತ್ತೊಂದು ಪೋಯೆರೆ ಬಲ್ಲಿ, ಉಂದು ಎಂಕಲ್ನ ಫಸ್ಟ್ ಸಜೆಷನ್.
ನಂಕ್ ಮಿತ್ತ್ ಪೋನಗ ಸುರು ತಿಕ್ಕುನಂಚಿನವು ಚಾಮುಂಡೇಶ್ವರಿ ಕಟ್ಟೆ. ಮುಲ್ಪ ಬೋರ್ಡ್ಲ ಪಾಡ್ದೆರ್. ಐಡ್ ಬೊಕ್ಕ ನಮ ಚೂರು ಎದುರು ಪೋಂಡ ನಂಕ್ ಒಂಜಿ ವ್ಯೂ ಪಾಯಿಂಟ್ಲ ತಿಕ್ಕುಂಡು. ಎಲ್ಯ ಸುರುತ ಒಂಜಿ ವ್ಯೂ ಪಾಯಿಂಟ್ ತಿಕ್ಕುಂಡು. ಇಂಚ ಲೆಫ್ಟ್ ಸೈಡ್ ಪೋನಗ ಮುಲ್ಪ ಒಂಜಿ ವ್ಯೂ ಪಾಯಿಂಟ್ ಉಂಡು. ಎಂಕುಲು ಇತ್ತೆ ಅಲ್ಪನೆ ವ್ಯೂ ಪಾಯಿಂಟ್ ಪೋದು ತುಳು ಫ್ಲಾಗ್ ನ್ ರಾಪಾವೊಂದುಲ್ಲ. ಉಂದು ಪ್ಲೇಸ್ ತೂವರೆ ಎಡ್ಡೆ ಉಂಡು, ವ್ಯೂ ಪಾಯಿಂಟ್ ಮಸ್ತ್ ಎಡ್ಡೆ ಉಂಡು.
ನಡ್ತೊಂದು ಪೋನಗ ಆತ್ ಗೊತ್ತಾಪುಜಿ, ಮಿಸ್ ಆಪುಂಡು. ಸೊ ಫಸ್ಟಿಗೆ ಒಂಜಿ ಅಂದಾಜಿ ಮಂತೊಂದು ಪೋಲೆ, ಚಾಮುಂಡೇಶ್ವರಿ ಕಟ್ಟೆದ ಬರಿಟೆ ಉಂಡು.
ನನಲ ಮಿತ್ತ್ ಪೋರೆ ಮಾತ್ರ ಮಸ್ತ್ ಉಂಡು. ಅವು ತೂಲೆ ಕಲ್ಲು ಸಾದಿಡ್ ಪೋನ ತಿಕ್ಕುಂಡು ಕಲ್ಲು ಪೂರ.
ಮಸ್ತ್ ಇಕ್ಕಟ್ಟು ಸಾದಿ.
ಅಂದು ಕೆಲವೊಂಜಿ ಕಡೆ ಶಾರ್ಟ್ ಕಟ್ ಸಾದಿಲ ಉಂಡು. ಶಾರ್ಟ್ ಕಟ್ ಸಾದಿ ಇಪ್ಪುನಲ್ಪ ಪೂರ ಒಂತೆ ಅಪ್ಪು ಜಾಸ್ತಿ ಉಂಡು.
ಆಂಡ ನಮ ಗೊತ್ತಾಯೆರೆಗೋಸ್ಕರ ಪೋಪಿನ ಸಾದಿ ಎಂಚ ಉಂಡು ಕೇಬಲ್ ಒಯ್ದೆರ್ ಮಿತ್ತ್ ಕೇಬಲ್ ಉಂಡು. ಆ ಕೇಬಲ್ ದ ಅಂದಾಜು ತೂದು ಪೋಂಡ ನಮಕ್ ಕರೆಕ್ಟ್ ಗೊತ್ತಾಪುಂಡು ಎಂಚ ಪೋಪಿನಿ ಪಂದ್. ಇಡೆಗ್ ಮಾತ್ರ ನಮ ಮಧ್ಯಾಹ್ನ ಪೂರ ಬತ್ತುಂಡ ಆವಂದ್, ದೊಂಬುಡು ನಂಕ್ ಬಚ್ಚುಂಡು ಬೇಗ. ಕಾಂಡೆ ಬೇಗ ಬತ್ತುಂಡ ನಂಕ್ ಮಿತ್ತ್ ಪೋರೆ ಪೂರ ಮಸ್ತ್ ಸುಲಭ.
ಮುಲ್ಪ ಪೂರ ಬನ್ನಗ ಒಂಜಿ ಚೂರು ಟೀಮ್ ಮಲ್ಲ ಇತ್ತ್ಂಡ ಎಡ್ಡೆ, ಬೋರ್ ಆಪುಜಿ. ಇಜ್ಜಿಂಡ ಒಂಜಿ ರಡ್ಡ್ ಜನ ಮೂಜಿ ಜನ ಪೂರ ಬತ್ತ್ಂಡ ಮಸ್ತ್ ಸುರು ಆಪುಂಡು.
ಪಿರ ಪೋನಗ ಅಂಚಿರ್ದ್ ಉಂದೆಟ್ ರಡ್ಡ್ ಸಾದಿ ಉಂಡು, ಅಪ್ಪೆ ಸೈಡ್ ಡ್ಲ ಪೋಯೆರೆ ಆಪುಂಡು. ಉಂದು ಶಾರ್ಟ್ ಕಟ್.
ಒಂಚೂರು ಮಿತ್ತ್ ಬನ್ನಗ ಅಲ್ಪ ಒಂಚೂರು ಕನ್ಫ್ಯೂಷನ್ ಆಪುಂಡು, ರಡ್ಡ್ ಸಾದಿ ಇತ್ತಿಲಕ ತೋಜುಂಡು. ಒಂಜಿ ಮಲ್ಲ ಸಾದಿ ಬೊಕ ಒಂಜಿ ಮಿತ್ತ್ ಪೋತಿಲಕ ಸಾದಿ ಇತ್ತಿಲಕ ತೋಜುಂಡು. ಅಲ್ಪ ಮಿತ್ತ್ ಬತ್ತುಂಡ ಶಾರ್ಟ್ ಕಟ್ ಆಂಡ ಮಸ್ತ್ ಎತ್ತರ ಉಂಡು. ಅವೇ ಶ್ರೀ ಸೀದಾ ಪೋಂಡ ಒಂಚೂರು ಮಸ್ತ್ ಎತ್ತರ ತಿಕ್ಕುಜಿ, ಬಟ್ ಮಸ್ತ್ ಲಾಂಗ್ ಉಂಡು.
ನಂಕ್ ತಿರ್ತುಡು ಬನ್ನಗ ಶಾರ್ಟ್ ಕಟ್ ಸಾದಿ ಬೊಕ್ಕ ಒಂಜಿ ನಾರ್ಮಲ್ ಸಾದಿ ತಿಕ್ಕುಂಡು. ಐಟ್ ಶಾರ್ಟ್ ಕಟ್ ಸಾದಿ ಪೋಡಾಂಡ ನಮ ರೈಟ್ ಸೈಡ್ ಗ್ ಮಿತ್ತ್ ಪೋವೊಡು. ಮಿತ್ತ್ ಬತ್ತಿ ಬೊಕ್ಕ ನಮಕ್ ನಮಕ್ ನಾರ್ಮಲ್ ಸಾದಿ ಉಂಡು ಅವ್ಲ ತಿಕ್ಕುಂಡು. ಐಡ್ ಬೊಕ್ಕ ರೈಟ್ ಸೈಡ್ ಪೋವೊಡು, ನಂಕ್ ಕೇಬಲ್ ವೈರ್ ಲ ತಿಕ್ಕುಂಡು. ಕೇಬಲ್ ವೈರ್ ನ್ ತೂದು ಮಿತ್ತ್ ಪೋಂಡ ಆಂಡ್. ಇತ್ತೆ ಶಾರ್ಟ್ ಕಟ್ ಸಾದಿಡ್ ನಮ ಬರೊಂದುಲ್ಲ. ಮಿತ್ತ್ ಪೋಯೆಗ ಗೊತ್ತಾಪುಂಡು ನಂಕ್ ಅವು ಲಾಂಗ್ ಸಾದಿ ಇಪ್ಪುನ ನಾರ್ಮಲ್ ಸಾದಿ ತಿಕ್ಕುಂಡು. ನಮ ಶಾರ್ಟ್ ಕಟ್ ಸಾದಿಡ್ ಒಂತೆ ದುಂಬು ಬತ್ತಿ ಬೊಕ್ಕ ನಂಕ್ ಒಂಜಿ ವ್ಯೂ ಪಾಯಿಂಟ್ ತಿಕ್ಕುಂಡು. ಮುಲ್ಪ ನಂಕ್ ಬಚಿಂಡ ಕುಲ್ಲೊಲಿ, ರೆಸ್ಟ್ ಮನ್ಪೊಲಿ ಒಂತೆ. ಬೊಕ ನಮ ದಾಲ ತೆನಸ್ ಕಂತಿತ್ತುಂಡ ಅವೆನ್ ತಿನೊಲಿ ಮುಲ್ಪ. ಒಂಜಿ ಜಾಗೆ ಎಡ್ಡೆ ಉಂಡು. ಮುಲ್ಪ ರೆಸ್ಟ್ ಮಲ್ತುದು ನನ ಮಿತ್ತ್ ಪೋಂಡ ಎಡ್ಡೆ, ದಾಯೆ ಪಂಡ ನನಲ ಪೋವರೆ ಮಸ್ತ್ ಉಂಡು. ಮುಲ್ಪ ತೂಲೆ ವ್ಯೂ ಪಾಯಿಂಟ್ ಪೂರ ಎಂಚ ತೋಜುಂಡು ಪಂದ್. ಸೂಪರ್ ಉಂಡು ಪ್ಲೇಸ್, ಮಾತೆರ್ಲಾ ಬರೊಲಿ. ತೂಲೆ ಮುಲ್ಪ ಎಂಕುಲು ಒಂಜಿ ಫ್ಲಾಗ್ ರಾಪಾದ.
ಇಡೆ ಬನ್ನಗ ಎಂಕಲ್ನ ಅಂಚೆನೆ ನಿಕಲ್ನ ತುಳು ಫ್ಲಾಗ್ ಕನಲೆ, ನಮ್ಮ ತುಳುನಾಡ್ದ ಒಂಜಿ ಪೆರ್ಮೆದ ಫ್ಲಾಗ್. ಉಂದೆನ್ ಮುಲ್ಪ ನಮ ರಾಪಾದ್ ನಮ್ಮ ಒಂಜಿ ತುಳುತ ಮೋಕೆನ್ ತೋಪಾಗ. ಎಂಕುಲು ಒಂತೆ ವ್ಯೂ ಪಾಯಿಂಟ್ ದಲ್ಪ ರೆಸ್ಟ್ ಮಂತ. ವಿಶ್ವಣ್ಣ ಶೇಖರಣ್ಣನಕುಲು ಚೂರು ಫಲವಸ್ತು ಪೂರ ಕಂತಿತ್ತೆರ್. ಅವೆನ್ ಪೂರ ತಿಂದ್ ಇತ್ತೆ ಕುಡ ನಮ ಕಂಟಿನ್ಯೂ ಮಲ್ತೊಂದುಲ್ಲ. ನಿಕುಲು ಮೇನ್ ಆದ್ ದಾದ ನೀರ್ದ ವಸ್ತು ಕನಪುನ ಮಸ್ತ್ ಎಡ್ಡೆ. ಜ್ಯೂಸ್ ಜಾಸ್ತಿ ನೀರ್ ಕನಲೆ. ಒಟ್ಟಿಗೆ ಸ್ನಾಕ್ಸ್ ಪೂರ ಕಂತ್ಂಡ ನಮಕ್ ಜಾಸ್ತಿ ಬಾಜೆಲ್ ಆಪುಂಡು. ಬಟ್ ಮಿತ್ತ್ ಬನ್ನಗ ಒಂಚೂರು ಬಡವಾನಗ ಸ್ನಾಕ್ಸ್ ಇತ್ತ್ಂಡಲ ಎಡ್ಡೆ. ಎಂಕುಲು ಉಂದೆರ್ ದುಂಬುದ ಸರ್ತಿ ಒರ ಬೈದ. ಎಂಕುಲು ಇಡೆ ಮುಟ್ಟ ಇತ್ತಿನಗ ಉಂದು ಆಂಡ್ ಪಂದ್ ಎನ್ನಿಯ. ಆಂಡ ಕುಡಲ ಸುಮಾರ್ ಪೋಯೆರೆ ಇತ್ತುಂಡು.
ಸುರು ಬತ್ತಿನಕಲೆಗ್ ಎಂಚ ಪಂಡ ಇಡೆಗ್ ಆಂಡ್ ಮುಗಿಂಡ್ ನಮ ವ್ಯೂ ಪಾಯಿಂಟ್ ಬತ್ತುಂಡು ಪಂದ್ ಎನ್ನುವ ಅಂಚ ಉಂಡು ಇಡೆಗ್. ದಾಯೆ ಪಂಡ ಮುಲ್ಪ ಬೊಕ ಒಂತೆ ನಂಕ್ ಡೌನ್ ತಿಕ್ಕುಂಡು ಪೋವರೆ. ಡೌನ್ ತಿಕ್ಕಿ ಬೊಕ್ಕ ನಂಕ್ ಎಂಚ ಪಂಡ ಉಂದು ಇಡೆಗ್ ಆಂಡ್ ಅಂದ್.
ಅಭಿಗಕ್ಕ ದಾಲ ಪನ್ಲೆ. ಪುನೀತ್ ಬೋಳೂರ್ ಇರ್ನ ಎಕ್ಸ್ಪೀರಿಯನ್ಸ್ ಪನ್ಲೆ.
ಎಕ್ಸ್ಪೀರಿಯನ್ಸ್ ಬಕ್ಕ ವನ್ಕ ದುಂಬೈ ಈ ರಾನ್ ಝೂಮ್.
ಮುಲ್ಪ ಮಸ್ತ್ ಮಂಗೆಲುಂಡು. ಕೆಲವರ ದೇವಸ್ಥಾನದಲ್ಪ ಮಾತ್ರ ಉಪ್ಪುಂಡು, ಕೆಲವರ ಇಂಚಿಲ ಬತ್ತಿಪ್ಪುಂಡು, ಸಾದಿದಲ್ಪಲ ಇಪ್ಪುಂಡು. ಎಂಕುಲು ನಮ ಒಲ್ಪ ಆಂಡಲ ಕುಲ್ಲುಂಡ ಉಂತುಂಡ ಮಂಗೆಲ್ ಉಪದ್ರ ಕೊರ್ರೆ ಸುರು ಮಲ್ಪುಂಡು. ಅಪಗ ಚೂರು ಜಾಗ್ರತೆ ಮಲ್ಪುನ ಎಡ್ಡೆ. ಅಂಚನೆ ಎಂಕಲ್ನೊಟ್ಟಿಗೆ ಕೆಲವು ರಡ್ಡ್ ಕಾರ್ದ ಮಂಗೆಲ್ ಪೂರ ಉಂಡು, ಅವು ಪೂರ ಪೋವೊಂದುಂಡು.
ಮುಲ್ಪ ಒಲ್ಪ ತೂಂಡಲ ಕಲ್ಲ್ ಉಂಡು ಮಸ್ತ್. ಕೊಣಾಜೆ ಕಲ್ಲುದ ಪುದರ್ಡೆ ಕಲ್ಲ್ ಉಂಡತ. ಮುಲ್ಪಲ ಕಲ್ಲೇ ಒಲ್ಪ ತೂಂಡಲ ಕಲ್ಲ್. ಉಂದು ದೇವಸ್ಥಾನಲ ಆತೆ, ಉಂದು ಕಲ್ಲುದ ನಡುಟು ಉಪ್ಪುನಂಚಿನ ದೇವಸ್ಥಾನ. ಕಲ್ಲುದ ತೂಲೆ ನಿಕಲೆಗ್ ಗೊತ್ತಾಪುಂಡು ದುಂಬು ಪೋನಗ ಕಲ್ಲುದ ಐಟ್ ಎಂಚ ದೇವಸ್ಥಾನ ಮಲ್ದೆರ್ ಪಂದ್. ಬಾರಿ ಶೋಕು ಉಂಡು ಮಾತ್ರ.
ನಮ್ಮ ದೇವಸ್ಥಾನದ ಕೈತಲ್ ಕೈತಲ್ ಆವೊಂದು ಬತ್ತನ ಚೂರೆ ಉಪ್ಪುಂಡು, ಒಂಜಿ 100 ಮೀಟರ್ 200 ಮೀಟರ್ ದಾತ್. ಕೈತಲ್ ಕೈತಲ್ ಆವೊಂದು ಬನ್ನಗ ಮಂಗೆಲ್ ಪೂರ ತಿಕ್ಕೆರೆ ಸುರು ಆಪುಂಡು.
ಮಾತೆರ್ಲ ಪುರ್ಸೋತು ಮಲ್ತುದು ಈ ದೇವಸ್ಥಾನಗ್ ಬರೊಡು. ದಾಯೆ ಪಂಡ ಉಂದು ತುಳುನಾಡ್ ಉಪ್ಪುನಂಚಿನ ಅಪರೂಪದ ದೇವಸ್ಥಾನ. ಪ್ರಾಯದಕಲೆಗ್ ಮಾತ್ರ ನಡಪರೆ ಬಂಗ ಅವು. ಆಂಡ ಬೈದೆರ್ ಮಸ್ತ್ ಜನ ಇಡೆಗ್.
ದುಂಬುದ ಕಾಲಡ್ ಋಷಿ ಮುನಿನಕುಲು ಮುಲ್ಪ ತಪಸ್ಸಿಗ್ ಬರೊಂದಿತ್ತೆರ್ಗೆ. ಅಂಚನೆ ಮುಲ್ಪ 108 ಋಷಿಕಲ್ನ ಸಮಾಧಿಲ ಉಂಡುಗೆ.
ಕಡೆಗ್ ನಮ ದೇವಸ್ಥಾನದಡೆಗ್ ಬತ್ತ. ಇಡೆಗ್ ಪೂರ ಪೈಪ್ ಲೈನ್ ಪೂರ ಮಲ್ದೆರ್ ಈತ್ ದೂರಡ್ ಇತ್ತುಂಡಲ. ತೂಲೆ ಬನ್ನಗನೆ ನಂಕ್ ಮಂಗನಕುಲು ತಿಕ್ಕುವೆರ್. ಬಾರಿ ಬಂಗನಕುಲು ಮಾತ್ರ ಮುಲ್ಪ ಉಪದ್ರ ಮಸ್ತ್. ನಿಕಲ್ನ ಕೈಟ್ ತೊಟ್ಟೆ ಬ್ಯಾಗ್ ಇತ್ತುಂಡ ಪೂರ ಜಾಗ್ರತೆ ಮಲ್ಪೊಡು. ಒಯ್ತ್ ಕೊನೊಬತ್ತ ಅವ್ಲಂತು ತೊಟ್ಟೆದ ಚೂರು ಸೌಂಡ್ ಆಂಡಲೇ ಅವು. ಮಂಗನಕುಲು ನಮ್ಮ ತೊಟ್ಟೆನ್ ಕೈಟ್ ಒಯ್ತ್ ಗೆತೊನುವ. ಅಂಚಾದ್ ಒಂತೆ ಜಾಗ್ರತೆ ಮಲ್ಪೊಡು ತೊಟ್ಟೆ ಪೂರ ಪತೊಂದು ಬರ್ಪಿನಕುಲು. ಬೊಕ ಮಂಗನ ಕೈಕ್ ತಿಕ್ಕುನಂಚಿನ ವಸ್ತುನು ಕೈಟ್ ಪತೊನ್ನಗ ಜಾಗ್ರತೆ. ಮೊಬೈಲ್ ಲ ಕೊನ್ಪುಂಡು ಒಯ್ತುದು. ಒಂತೆ ಜಾಗ್ರತೆ ಮಲ್ತ್ ಪತೊನೊಡು. ಉಂತುಲೆ ದೇವಸ್ಥಾನ ಕಲ್ಲುದ ನಡುಟು ಉಂಡು. ಸುತ್ತಲ ಮಲ್ಲ ಬಂಡೆ ಕಲ್ಲ್ ತೂಲೆ ಎಂಚ ಉಂಡು ಅಂದ್. ಬಂಡೆ ಕಲ್ಲುದ ಇಡಿಟ್ ದೇವಸ್ಥಾನ ಬಾರಿ ಶೋಕುಂಡು. ಮಾತೆರ್ಲ ಒರ ಇಡೆ ಬರೊಡು. ನಮ್ಮ ತುಳುನಾಡ್ ಉಪ್ಪುನಂಚಿನ ಒಂಜಿ ಅಪರೂಪದ ಜಾಗೆ. ಮುಲ್ಪ ಸ್ವಾಮೀಜಿಲು ಪೂರ ಉಲ್ಲೆರ್. ಅಂಚನೆ ಉಂದು ದೇವಸ್ಥಾನ ತೂಲೆ ದೇವೆರ್ನ ಒಂಜಿ ತೀರ್ಥ ಬಾವಿ ಮುಲ್ಪ ಉಪ್ಪುನು.
ಅಂಚನೆ ಒಂಜಿ ಒಂಜಿ ಗುಡೆತ ಲೆಕ ಉಂಡು, ಗುಡೆಟ್ ದೇವಸ್ಥಾನ ತೂಲೆ ಬಗ್ಗುದು ಪೋಡು. ನಮ ಬಗ್ಗುದು ಪೋಡು ಉಂತೊಂದು ನಡತೊಂದು ಪೋರೆ ಆಪುಜಿ ದಾಯೆ ಪಂಡ ತಾಗುಂಡು ಬಂಡೆ ಕಲ್ಲ್ದ ಇಡೇಟಾದ್ ಪೋವೊಡು. ಅವೆಡ್ ಬೊಕ ನಂಕ್ ವನದುರ್ಗೆನ ತಿಕ್ಕುಂಡು ದೇವಸ್ಥಾನ ತಿಕ್ಕುಂಡು. ವನದುರ್ಗೆ ಬಾರಿ ಶೋಕುದ ಒಂಜಿ ದೇವಸ್ಥಾನ. ಮುಲ್ಪ ಒಂತೆ ಪೊರ್ತು ಕುಲ್ದು ದೇವೆರ್ನ ಪ್ರಾರ್ಥನೆ ಮನ್ಪೊಲಿ. ಈ ದೇವಸ್ಥಾನಗ್ ಬತ್ತುಂಡ ನಂಕ್ ದಾದ ಲಾಭ ಪಂಡ ಮಸ್ತ್ ಶಾಂತವಾದುಂಡು. ನಮಕ್ ಒವ್ವೆ ಬೇಜಾರ್ ದಾದ ಇತ್ತುಂಡಲ ಮುಲ್ಪ ಬತ್ತುದು ನಮ ಈ ದೇವಸ್ಥಾನಗ್ ಬತ್ತುಂಡ ನಂಕ್ ಮನಸ್ಸುಗುಲ ಮಸ್ತ್ ನೆಮ್ಮದಿ ಆಪುಂಡು. ನಮ್ಮ ಕೊನಜಕಲ್ಲದ ಯಾತ್ರೆ ಇಡೆಗೆ ಮುಗಿಯುಜಿ, ನನಲ ನಂಕ್ ಪೋವರೆ ಉಂಡು. ನಮ ಏತ್ ಬತ್ತನ ಆತೆ ಕೂಡ ಮಿತ್ತ್ ಪೋವರೆ ಉಂಡು. ಅವು ಮಾತ್ರ ಇಕ್ಕಟ್ಟುದ ಜಾಗ, ಅಡೆಗ್ ಪೋವೊಡಾಂಡ ಪ್ರಾಯದಕಲೆಗಂತೂ ಮಸ್ತ್ ಬಂಗ ಉಂಡು. ಎಂಕುಲು ಅಡೆಗ್ ಪೋವೊಂದುಲ್ಲ. ಅಲ್ಪ ದಾದ ಮಾತ ಆಂಡ್ ಪಂದ್ ನಮ್ಮ ನೆಕ್ಸ್ಟ್ ದ ವಿಡಿಯೋ ತೂಕ. ಮಾತೆರ್ಲ ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಅಂಚನೆ ಶೇರ್ ಮಲ್ಪುಲೆ. ಜೈ ತುಳುನಾಡ್.